Shrimati Mehboobi Nadaf ಅಂತ ಅವರು ಗಂಡನ ಮನೆ ಬಂದು ಬದಾಮಿ. ಇಲ್ಲಿ ಬಾಗಲಕೋಟೆಗೆ ಅವರು ಸುಮಾರು 2 ತಿಂಗಳಿಂದನೂ ಕೂಡ ಬಾಗಲಕೋಟೆಯಲ್ಲಿ ತವ್ರ ಮನೆ ಇರೋದ್ರಿಂದ ಹಾಸ್ಪಿಟ್ಲಿಗೆ ತೋರ್ಸೋದಕ್ಕೆ ಬಂದಿದ್ದಾರೆ.
ಉಸ್ಮಾನ್ ಸರ್, ಸ್ವಲ್ಪ ಹಿಂದಕ್ಕೆ.
ನಿನ್ನೆ ಡೇಟು ಕೊಟ್ಟಿದ್ದಾರೆ ಡೆಲಿವರಿಗೆ. ಸುಮಾರು 5 ಗಂಟೆ 17 ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ಬರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳೋಗಿದ್ದಾರೆ. ಸೊ ಆನಂತರ ಮತ್ತೆ ಪುನಃ 7:15 ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಳೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮೈಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟ್ರು ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟ್ರು ಕೂಡ ಅವರು ಮಾತಾಡಿದ್ದಾರೆ. ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು ಅಂದಾಜು 4 ಗಂಟೆ 15 ನಿಮಿಷಕ್ಕೆ ಬಂದು ಮಗುಗೆ ನೆಬಲೈಸೇಷನ್, ಕಫ ಗಟ್ಟಿಯಾಗಿದೆ, ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಮಗುನ ಒಂದು ಬಟ್ಟೆಯಲ್ಲಿ ಸುತ್ಕೊಂಡು ತಗೊಂಡೋಗಿರ್ತಕ್ಕಂಥದ್ದಿದೆ. ಈ ಸಂಬಂಧವಾಗಿ ಈ ಆಲ್ರೆಡಿ ನಾವು ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಎಲ್ಲ ಆಯಾಮಗಳಿಂದ ಆಲ್ರೆಡಿ ನಾವು ಈಗ 3 ಟೀಮು ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಅಡಿಷನಲ್ SP Mahantesh ಗೆದ್ದೆ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಇದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ ಮತ್ತು ಕ್ಲೂ ಇದಾವೆ ಎಂಬುದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಪ್ರಕರಣವನ್ನು ಬೇಗ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
CC ಕ್ಯಾಮ್ರಾದಲ್ಲಿ ಎಲ್ಲಾದರೂ?
ಎಲ್ಲೂ CC ಕ್ಯಾಮ್ರಾದಲ್ಲಿ ಸಿಕ್ಕಿದೆಯಾ ಅಥವಾ ಏನೋ?
ಈ CCTV ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಇದರಲ್ಲಿ ಆರೋಗ್ಯ ಇಲಾಖೆದ್ದು ಈ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥದ್ದು CCTV ಮತ್ತು ನಮ್ಮದು ಸರ್ಕಾರದಿಂದ BTDಯಿಂದ ಹಾಕಿರ್ತಕ್ಕಂಥದ್ದು CCTV ಪರಿಶೀಲನೆ ಮಾಡ್ತಾ ಇದ್ವಿ. ಒಟ್ಟು ಬೇಗನೆ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಮತ್ತು ಪತ್ತೆ ಹಚ್ಚತಕ್ಕಂಥದ್ದು ಸಾಧ್ಯತೆಯನ್ನು ನಾವು 100% ಮಾಡಿಕೊಡ್ತೀವಿ.
ಅಂದ್ರೆ ಇವ್ರಿಗೆ ಪರಿಚಯ ಇದ್ದವರು ಅಥವಾ ಇವ್ರ ಮೇಲೆ ದ್ವೇಷ ಇದ್ದಂಥವ್ರು ಏನಾದರೂ ಮಾಡಿರ್ತಕ್ಕಂಥದ್ದು ಸರ್? ಏನು ನೋಡಿ.
ಈಗ ಇಲ್ಲಿವರೆಗೂ ಕೂಡ ಅವರು ಮನೆಯವ್ರನ್ನೂ ಕೇಳಿದ್ರೆ ನಮಗೇನು ಪರಿಚಯ ಇಲ್ಲ ಅವರು ಅಂತ ಹೇಳ್ತಾರೆ. ಸೊ ಅವರಾಗಿ ಲೇಡಿನೇ ಬಂದು ಪರಿಚಯ ಮಾಡ್ಕೊಂಡಿದ್ದಾಳೆ. ಮುಂಚೆ ಮೊದಲು ಸಾರಿಯಲ್ಲಿ ಬರ್ತಾಳೆ, ನಂತರದಲ್ಲಿ 7:15 ಗಂಟೆಗೆ ಸಲ್ವಾರ್ ಹಾಕೊಂಡು ಬಂದಿರ್ತಾಳೆ, ಮತ್ತು ಬೆಳಿಗ್ಗೆ ಜಾವ ನೈಟಿ ಹಾಕೊಂಡು ಒಂದು ಮೇಲೆ ಸ್ವೆಟರ್ ಹಾಕೊಂಡು ಬಂದಿರತಕ್ಕಂಥದ್ದು ಇದೆ. ಸೊ ಏನು ಇಲ್ಲೇ ಎಲ್ಲಾದರೂ ಇರ್ತಕ್ಕಂಥದ್ದು ಮತ್ತು ನಾವು ಬೇರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ಸು ಎಲ್ಲನೂ ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ವಿ. ಮತ್ತು ಈ ಹಿಂದೆ ಪ್ರಕರಣಗಳು ಏನಾದರೂ ವರದಿಯಾಗಿದ್ದು ಜಿಲ್ಲೆಗಳಿಂದ ಕೂಡ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ವಿ. ಸೊ ಇದನ್ನು ಸ್ವಲ್ಪ ಕೆಲವೊಂದು ಕ್ಲೂ ಮೇಲ್ನೋಟಕ್ಕೆ ಸ್ವಲ್ಪ ಒಂದೇನೋ ಕ್ಲೂ ಇದೆ. ಸೊ ಅದ್ರ ಮೇಲೆ ನಾವು ಪತ್ತೆ ಹಚ್ಚತಕ್ಕಂಥದ್ದು ಮಾಡ್ತೀವಿ.
ಅಂದ್ರೆ ಮಗುವಿನ ಕಳ್ಳಿ ಎನ್ನುವಂಥ ರೀತಿಯಲ್ಲಿ ಏನಾದರೂ ಇದು?
ಅದು ಏನೂ ಗೊತ್ತಾಗಿಲ್ಲ ಇನ್ನು. ಈಗ ಸದ್ಯ ಈಗಲೇ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ ಮತ್ತು ಇನ್ನೂ ಸ್ವಲ್ಪ ನಾವು ಪರಿಶೀಲನೆ ಮಾಡ್ತೀವಿ. ಸೊ ಪರಿಶೀಲನೆ ಮಾಡಿ by evening I will get back to you.
Okay, thank you.
ಮಬ್ಬಿ ನದಾಫ್ ಅಂತ 30 ವರ್ಷದ ಇದು. ಅದು ನಿನ್ನೆ ಮಧ್ಯಾಹ್ನ 2 ಗಂಟೆಗೆ ಬಂದುಬಿಟ್ಟು ಅದು ಪೋಸ್ಟ್ ಡೇಟ್ ಇದ್ದ ಸಂಬಂಧ. ಸೊ ಸಾಯಂಕಾಲ 5:17ಕ್ಕೆ ನಮ್ಮ ಇವರು ಗೈನಕಾಲಜಿಸ್ಟ್ ಅವರು LSCS ಮಾಡಿದ್ದಾರೆ. ಮಾಡಿಬಿಟ್ಟು ಅಲ್ಲೇ ನಮ್ಮಲ್ಲಿ ಅಬ್ಸರ್ವೇಷನ್ ಮಾಡಿ ಇಟ್ಕೊಂಡ್ಬಿಟ್ಟು ಆಲ್ಮೋಸ್ಟ್ 7 ಗಂಟೆಗೆ ನಾವು ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ನಮ್ಮದು HDU ICU shift ಮಾಡಿದ್ದಾರೆ. ಸೊ ಅವಾಗ ಬಂದುಬಿಟ್ಟು ಈ ಹೆಣ್ಮಗಳು ಏನೋ ಪರಿಚಯ ಮಾಡ್ಕೊಂಡ್ಬಿಟ್ಟು, ನಾವು ಹಾಸ್ಪಿಟಲ್ ಏನು ಸ್ಟಾಫ್ ಇದೆ ಅಂತ ಏನೋ ಪರಿಚಯ ಮಾಡಿಕೊಂಡು ಅವ್ರ ಜೊತೆಗೆ ಸ್ವಲ್ಪ ಸಲುಗೆಯನ್ನು ಬೆಳೆಸ್ಕೊಂಡಿದ್ದಾಳೆ. ಆಮೇಲೆ ಬೆಳಿಗ್ಗೆ ನಮ್ಮ ಸ್ಟಾಫು ಇದೇ ಪೇಷಂಟಿಗೆ ಇಂಜೆಕ್ಷನ್ ಕೊಟ್ಬಿಟ್ಟು ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೇಳಿ ಹೋಗಿದ್ದಾರೆ. ಅದೇ ಅವ್ರು ಹೋದ ಒಂದು 2 ನಿಮಿಷಕ್ಕೆ ಇವಳು ಬಂದುಬಿಟ್ಟು ಇದು ನೆಬುಲೈಸೇಷನ್ ಮಾಡೋದಿದೆ, ಸಿಸ್ಟರ್ ಹೇಳಿದ್ದಾರೆ ಅಂತ ತೊಗೊಂಡು ಹೋಗಿಬಿಟ್ಟಿದ್ದಾರೆ. ಸೊ ಈಗ
ಈಗ ನಿಮ್ಮಲ್ಲಿ ಈಗ ಸೆಕ್ಯೂರಿಟಿ ಆಗಿರ್ಬೋದು ಮತ್ತು ಇಲ್ಲಿ ಬೀಗರ್ಸ್ ಇರ್ತಾರೆ ಸಾಕಷ್ಟು ಜನ. ಅವ್ರಿಗೆ ಏನಾದ್ರು ಸಂಶಯ ಬಂದು ಅದನ್ನೇನೋ ಕೆಲಸ ಆಗಿಲ್ಲ ಅವ್ರಿಗೆ.
ಇಲ್ಲ ಇಲ್ಲ, ಇಲ್ಲ, ನಮ್ಮ ಸ್ಟಾಫ್ ಅವರು ಇಬ್ಬರು ನಮ್ಮ ನರ್ಸಿಂಗ್ ಸ್ಟಾಫ್ ಅಂತ ವಾರ್ಡಲ್ಲಿ ಕೆಲಸ ಮಾಡ್ತಾ ಇದ್ದರು. ಆಮೇಲೆ ನಿನ್ನೆ ಸ್ವಲ್ಪ ನಮ್ಮದು PN ನಮ್ಮದು ಲೇಬರ್ ರೂಮಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಪೇಷಂಟ್ ಲೋಡ್ ಇತ್ತು, ಒಂದು 5 ಡೆಲಿವರಿ ಲೇಬರ್ ರೂಮಲ್ಲಿ ಇತ್ತು. ಸೊ ಅದಕ್ಕೆ ಅವರು ಸ್ವಲ್ಪ ಅಲ್ಲಿ ಹೋಗಿ ಇಲ್ಲಿ ಸ್ವಲ್ಪ ಎರಡು ಕಡೆ ಅಟೆಂಡ್ ಆಗ್ತಾ ಇದ್ರು. ಸೊ ಇವರು ಬಂದು ಹೋದ ಒಂದು 2 ನಿಮಿಷಕ್ಕೆ ಅವಳು ಬಂದುಬಿಟ್ಟು ಒಂದು ಇವರು ತಾಯಿ ಮತ್ತು ಸಿಸ್ಟರಿಗೆ ಹೇಳಿಬಿಟ್ಟು ಮಗುಗೆ ರುಟೀನಾಗಿ ನಾವು ಇಲ್ಲಿ ಇದು ನೆಬುಲೈಸೇಷನ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗಿದ್ದಾರೆ. ಸೊ ಯಾರು ಬಂದಿದ್ದಾರೆ, ನಾವು ಅಕ್ಕಪಕ್ಕದ ಕಡೆಯಿಂದ ನಾವು ಎಲ್ಲ ಮಾಹಿತಿ ತೊಗೊಂಡಿದ್ದೀವಿ. ಸೊ ಈ ಥರ ಆಮೇಲೆ ಸರ್ ಹೇಳ್ದಂಗೆ ನಾವು CC camera check ಮಾಡ್ತಾ ಇದ್ದೀವಿ. ಸೊ ಖಂಡಿತವಾಗಿ ನಾವು ಕಂಡುಹಿಡಿತಾ ಇದ್ದೀವಿ.
ಅಲ್ಲ, ಎಷ್ಟೊತ್ತು ಪೇಷಂಟ್ ಬಂದಿತ್ತು ಸರ್?
ಈ ವೇಷ ಹೆಂಗಿತ್ತು ಸರ್?
ಆಮೇಲೆ ನಿಮ್ಮ ಡೆಲಿವರಿ ಯಾವ ರೀತಿ ನಾರ್ಮಲ್ ಆಗಿತ್ತು, ಸಿಸೇರಿಯನ್ ಆಗಿತ್ತು?
ಇಲ್ಲ, ಸಿಸೇರಿಯನ್ ಆಗಿದೆ ಸರ್. ಬಂದು ನಮ್ಮ ನಿನ್ನೆ ಮಧ್ಯಾಹ್ನ 2 ಗಂಟೆ ಸುಮಾರು OPD ಬಂದಿದೆ. ಅದು ಪೋಸ್ಟ್ ಡೇಟೆಡ್ ಅಂತ ಹೇಳ್ತೀವಿ. ಪೋಸ್ಟ್ ಡೇಟೆಡ್ ಸಂಬಂಧ ಅದು ಸಾಯಂಕಾಲ 5:17ಕ್ಕೆ ಸೆಕ್ಷನ್ ಮಾಡಿದ್ದಾರೆ ಸರ್. ನಮ್ಮ ಡಾಕ್ಟರ್ ಸತೀಶ್ ಪೊದ್ದಾರ್ ಅಂತ ಗೈನಕಾಲಜಿಸ್ಟು 5:17ಕ್ಕೆ ಸಿಸೇರಿಯನ್ ಸ್ಟಿಚಿಂಗ್ ಮೂಲಕ ಹೆರಿಗೆ ಮಾಡಿಕೊಂಡಿದ್ದಾರೆ.
ಹ್ಞೂ
ಸೊ ಅಲ್ಲಿ ಇಲ್ಲ, ಮಗು ಹೆಲ್ದಿ ಮಗು ಇತ್ತು.
ಹ್ಞೂ ಮಗು ಆರೋಗ್ಯ?
ಪೋಸ್ಟ್ ಡೇಟೆಡ್ ಮಗು ಇತ್ತು, ಮಗು ಹೆಲ್ದಿ ಇತ್ತು. ಆಮೇಲೆ ಆದ ನಂತರ ನಾವು ತಾಯಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಆಮೇಲೆ ಅಬ್ಸರ್ವ್ ಮಾಡಿಬಿಟ್ಟು ಅವ್ರನ್ನ HDU shift ಮಾಡಿದ್ದೀವಿ ನಾವು ಸಾಯಂಕಾಲ 7 ಗಂಟೆಗೆ. ಸೊ ಆ ಟೈಮಲ್ಲಿ ಇದು ಸಸ್ಪೆಕ್ಟ್ ಅವರು ಬಂದು ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸಲಿಗೆ ಬಳಸ್ಕೊಂಡು ಸೊ ಬೆಳಿಗ್ಗೆ 4:30ಗೆ ಕೆಲಸ ಮಾಡಿ ಹೋಗಿದ್ದಾರೆ ಸರ್.
ಈ ಯೂನಿಫಾರ್ಮ್ ಇದೆಯಲ್ಲ ಸರ್?
ಸರ್, ಈಗ ನಿಮ್ಮ ವ್ಯಾಪ್ತಿಯೊಳಗೆ ಸರ್, ನಿಮ್ಮ ವ್ಯಾಪ್ತಿಯ CC ಕ್ಯಾಮ್ರಾದವ್ರಿಗೆ ಗೊತ್ತು ಅಂತದ್ದು ಅಂತ.
ಸೊ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ ಸರ್. ಎಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಕ್ಯಾಮ್ರಾನ ಪರಿಶೀಲನೆ ಮಾಡ್ತಾ ಇದ್ದೀವಿ. ಮತ್ತು ನಮಗೆ ಕ್ಲೂ ಸ್ವಲ್ಪ ಅಕ್ಕಪಕ್ಕದ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವೆಲ್ಲ ಎಲ್ಲ ಕಡೆ ಕ್ಯಾಮ್ರಾ ಚೆಕ್ ಮಾಡಿಬಿಟ್ಟು ಅದು ಮುಂದಿನ ಪೊಲೀಸ್ SP sir ಅವ್ರಿಗೆ ನಾವು ಮಾಹಿತಿ ಕೊಟ್ಟು ಸರ್ ಮಾಡಿ ಮಾಡ್ತಾ ಇದ್ದೀವಿ.
ಸರ್, ಈ ಸಿಬ್ಬಂದಿಯವರ ಸಮವಸ್ತ್ರದ ಥರ ಹಾಕೊಂಡು ಬಂದಿದ್ರಾ ಏನು?
ಇಲ್ಲ, ಸರ್ ಹೇಳಿದಾಗೆ ಮಧ್ಯಾಹ್ನ ಸಲ್ವಾರ್ ಹಾಕೊಂಡಿದ್ರು. ಸೊ ಬೆಳಿಗ್ಗೆ ಬಂದಾಗ ಅವಳು ಏನಂತಾರೆ, ಸ್ವಲ್ಪ ನೈಟಿ ಹಾಕೋದ್ರ ಮೇಲೆ ಜಾಕೆಟ್ ಹಾಕೊಂಡು ಬಂದಿಲ್ಲ ಅಂತ ಸ್ವಲ್ಪ ಕ್ಲೂಸ್ ಕೊಟ್ಟಿದ್ದಾರೆ. ಸುಮಾರು 30 ವರ್ಷದ ಹೆಣ್ಮಗಳಂತ ಸ್ವಲ್ಪ ತಪ್ಪಾಗಿದ್ದಾರೆ ಅಂತ ಸ್ವಲ್ಪ ಕರ್ಲಿ ಇಯರ್ಸ್ ಅಂತ ಸ್ವಲ್ಪ ಕ್ಲೂ ಕೊಟ್ಟಿದ್ದಾರೆ. ಅದನ್ನು ನಾವು ಕ್ಯಾಮ್ರಾ ಟ್ರೇಸ್ ಮಾಡ್ತಾ ಇದ್ದೀವಿ sir.
Okay sir, thank.